ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯಲ್ಲಿರುವ ಶ್ರೀ ಕದಿರಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ನಾನು ನರಸಿಂಹಸ್ವಾಮಿಯ ರಹಸ್ಯ, ಇತಿಹಾಸ ಹಾಗೂ ವಾಸ್ತುಶಿಲ್ಪದ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಾವು ಅನಂತಪುರದಿಂದ ಶುರು ಮಾಡಿದ್ವಿ. ಇಲ್ಲಿಂದ ಸುಮಾರು ನೂರು ಕಿಲೋಮೀಟ್ರ್ ದೂರದಲ್ಲಿದೆ. ನಿಮಗೆ ಹೋಗೋಕ್ಕೆ ಸುಮಾರು ಎರಡರಿಂದ ಮೂರು ಗಂಟೆ ಸಮಯ ಬೇಕಾಗುತ್ತೆ. ನಾವು ಕಾರಲ್ಲಿ ಹೋಗಿದ್ವಿ. ನೀವು ಬಸ್ ಅಥವಾ ಟ್ರೈನಲ್ಲಿ ಸಹ ನೀವು ಹೋಗ್ಬೋದು. ಇಲ್ಲಿ ಕಾರ್ ಪಾರ್ಕಿಂಗ್ ಅಥವಾ ಬೇರೆ ಯಾವುದೇ ವಾಹನ ಪಾರ್ಕಿಂಗ್ ವ್ಯವಸ್ಥೆ ಸಹ ಇದೆ. ನೀವೀಗ ನೋಡ್ತಾ ಇರೋದೇ ಕಾರ್ ಪಾರ್ಕಿಂಗ್. ನಾವಿಲ್ಲಿ ಕಾರ್ ಪಾರ್ಕ್ ಮಾಡ್ಬೋದು. ದೇವಸ್ಥಾನದ ಬಲಭಾಗಕ್ಕೆ ಹೋದರೆ ಅಲ್ಲಿ ಪಾರ್ಕ್ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಇದು ರಾಜಗೋಪುರ, ಮುಖ್ಯ ಪ್ರವೇಶ ದ್ವಾರ ಅಲ್ಲ. ನಾವು ಶನಿವಾರ ಹೋಗಿದ್ವಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಜನನೇ ಇದ್ದರು. ನಿಮಗೆ ದರ್ಶನ ಬೇಗ ಆಗಬೇಕು ಅಂತಂದರೆ ನೀವು ಶನಿವಾರ ಬಿಟ್ಟು ಬೇರೆ ಯಾವುದೇ ದಿನ ಹೋದರೂ ಕೂಡ ನಿಮಗೆ ದರ್ಶನ ಸ್ವಲ್ಪ ಬೇಗನೆ ಆಗುತ್ತೆ. ಈಗ ನೋಡೋದು ನೀವು ಮುಖ್ಯ ದ್ವಾರ. ಈಗ ಈಗೇನು ನೋಡ್ತಾ ಇದ್ದೀರಾ, ಇದು ಮುಖ್ಯ ದ್ವಾರ. ಇಲ್ಲಿ ಗರುಡ ಹಾಗೂ ಧ್ವಜಸ್ತಂಭ ಕಾಣಿಸುತ್ತೆ ನಿಮಗೆ. ಹಾಗೆ ಈ ಗೋಪುರ ಸಹಿತ ನೀವು ನೋಡ್ಬೋದು. ಇದು ಮುಖ್ಯ ದ್ವಾರದಿಂದ ಒಳಗೆ ಹೋಗುವ ದಾರಿ ನೋಡಿ. ಇದೆ ಗರುಡ ಗರುಡ ಧ್ವಜಸ್ತಂಭ, ಹಾಗೆ ಮುಂದೆ ಮುಖ್ಯ ದ್ವಾರಕ್ಕೆ ಹೋಗುವ ದಾರಿ ಇದು. ಕದ್ರಿಯ ಮೂಲ ಹೆಸರು ಕಾದ್ರಿ ಅಂತ. ಕಾ ಅಂದರೆ ವಿಷ್ಣುವಿನ ಪಾದ ಅಂತ, ಅದ್ರಿ ಅಂದರೆ ಬೆಟ್ಟ ಅಂತ. ವಿಷ್ಣುವಿನ ಪಾದ ಸ್ಪರ್ಶ ಆಗಿರೋದ್ರಿಂದ ಇದನ್ನ ಕದ್ರಿ ಅಂತ ಕರೀತಾರೆ. ಕದ್ರಿ ನರಸಿಂಹಸ್ವಾಮಿಯ ಇತಿಹಾಸದ ಬಗ್ಗೆ ನಾವು ಸ್ವಲ್ಪ ತಿಳಿದುಕೊಳ್ಳೋಣ ಇವತ್ತು. ಎಲ್ರಿಗೂ ಗೊತ್ತಿರೋ ಹಾಗೆ ಹಿರಣ್ಯಕಶಿಪು ಮತ್ತು ಭಕ್ತ ಪ್ರಹ್ಲಾದನ ಕಥೆ ಗೊತ್ತೇ ಇದೆ. ನರಸಿಂಹಸ್ವಾಮಿ ಹಿರಣ್ಯಕಶಿಪುನ ಎಂಬ ರಾಕ್ಷಸನನ್ನು ಸಂಹರಿಸಿದ ನಂತರ ಸ್ವಾಮಿಯ ಕೋಪ ತಣ್ಣಗೆ ಆಗೋದೇ ಇಲ್ಲ. ನರಸಿಂಹಸ್ವಾಮಿಯ ಉಗ್ರ ರೂಪ ಕಂಡು ದೇವತೆಗಳು ಹಾಗೂ ಋಷಿಮುನಿಗಳು ಭಯ ಪಡ್ತಾ ಇರ್ತಾರೆ. ಆಗ ಸ್ವಾಮಿಯನ್ನು ಶಾಂತಗೊಳಿಸಲು ಪ್ರಾರ್ಥನೆ ಮಾಡ್ತಾರೆ. ಆದರೂ ಸಹ ಅವರ ಉಗ್ರತ್ವ ಕಮ್ಮಿಯೇ ಆಗೋದಿಲ್ಲ. ಆಗ ಲಕ್ಷ್ಮೀದೇವಿ ಶಾಂತರಾಗಿ ಭಕ್ತರಿಗೆ ಶಾಂತಿಯನ್ನು ಕೊಡಿ ಎಂದು ಪ್ರಾರ್ಥನೆ ಮಾಡ್ತಾರೆ. ಆಗ ನರಸಿಂಹಸ್ವಾಮಿ ಶಾಂತಗೊಂಡು ಈ ಸ್ಥಳದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿಯ ರೂಪದಲ್ಲಿ ಬಂದು ನೆಲೆಸ್ತಾರೆ. ಇಲ್ಲಿಯ ಇನ್ನೊಂದು ವಿಶೇಷ ಏನಂದರೆ, ಇಲ್ಲಿರುವ ಮೂರ್ತಿ ಸ್ವತಃ ಪ್ರಕಾಶಿತ ಎಂದು ನಂಬಿಕೆ ಇದೆ. ಅಂದರೆ ಇದು ಮಾನವ ನಿರ್ಮಿತ ಮೂರ್ತಿ ಅಲ್ಲ. ಸ್ವಾಮಿಯ ನೈ ದೈನಂದಿನ ಪೂಜೆಯ ನಂತರ ಸ್ವಾಮಿ ಮೂರ್ತಿಯಿಂದ ಮನುಷ್ಯರಂತೆ ಬೆವರು ಬರುತ್ತಂತೆ ಇಲ್ಲಿ. ಇದು ಒಂದು ಅಚ್ಚರಿಯ ಸಂಗತಿ.
ಈ ದೇವಾಲಯ ದ್ರಾವಿಡ ಶೈಲಿಯಲ್ಲಿದೆ. ಇದು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ, ಅಂದರೆ ಕ್ರಿಸ್ತ ಶಕ ಹದಿನೈದನೇ ಶತಮಾನದಲ್ಲಿ ನಿರ್ಮಿಸಲ್ಪಟ್ಟಿದೆ. ಕೃಷ್ಣದೇವರಾಯ ಹಾಗೂ ಅನೇಕ ರಾಜರು ದೇವಾಲಯಕ್ಕೆ ಅನೇಕ ಕೊಡುಗೆಗಳನ್ನು ನೀಡಿದ್ದಾರೆ. ಈ ದೇವಾಲಯದ ಒಳಗೆ ಲಕ್ಷ್ಮೀ ದೇವಿ ಸನ್ನಿಧಿ, ಗರುಡ, ಹನುಮಂತ ಹಾಗೂ ಮತ್ತಿತರ ಉಪ ದೇವತೆಗಳ ಮಂದಿರಗಳು ಸಹ ಇವೆ. ಅದನ್ನು ಕೂಡ ನೀವು ಕಾಣಬಹುದು. ಇಲ್ಲಿ ದಿನನಿತ್ಯ ಅನ್ನದಾಸೋಹ ನಡೆಯುತ್ತದೆ. ಭಕ್ತರು ಬಂದು ಪ್ರಸಾದ ಕೂಡ ಸಿ ಸ್ವೀಕರಿಸಬಹುದು. ಭಜನೆ ಕೂಡ ನಡೆಯುತ್ತೆ. ಭಜನೆ ಕೂಡ ನೀವು ಭಜನೆಯಲ್ಲಿ ಕೂಡ ಭಾಗಿ ಭಾಗಿಯಾಗಿ ನೀವು ಕೂಡ ಅದನ್ನು ಆನಂದಿಸ್ಬೋದು. ಭಕ್ತರ ನಂಬಿಕೆ ಪ್ರಕಾರ ಸ್ವಾಮಿ ದರ್ಶನ ಪಡೆದ್ರೆ ಅನೇಕ ಕಷ್ಟಗಳು ದೂರಾಗಿ ನಿಮಗೆ ಮನಸ್ಸಿಗೆ ಶಾಂತಿ ಸಿಗುತ್ತಂತೆ. ಇಲ್ಲಿಗೆ ಕೇವಲ ಆಂಧ್ರ ಮಾತ್ರವಲ್ಲದೆ ದೇಶದ ಮೂಲೆ ಮೂಲೆಯಿಂದ ಕೂಡ ಭಕ್ತಾದಿ ಸಹ ಭಕ್ತಾದಿಗಳು ಬಂದು ದೇವರ ದರ್ಶನ ಪಡಿತಾರೆ. ಇಲ್ಲಿ ನಡೆಯುವ ಬ್ರಹ್ಮ ರಥೋತ್ಸವ ತುಂಬ ವಿಜೃಂಭಣೆಯಾಗಿ ನಡೆಯುತ್ತೆ ಹಾಗೂ ಇದು ತುಂಬ ಪ್ರಸಿದ್ಧಿಯಾಗಿ ಕೂಡ ಇದೆ. ಇಲ್ಲಿ ಅನೇಕ ಜನರು ಭಾಗಿಯಾಗ್ತಾರೆ ರಥೋತ್ಸವಕ್ಕೆ. ನೀವು ಯಾವತ್ತಾದರೂ ಕದ್ರಿ ಕಡೆ ಬಂದರೆ ನೀವು ನಿಮ್ಮ ಕುಟುಂಬದ ಸಮೇತ ಒಮ್ಮೆ ಭೇಟಿ ಕೊಟ್ಟು ನೋಡಿ, ನಿಮಗೆ ಒಂಥರ ವಿಭಿನ್ನವಾದ ಅನುಭೂತಿ ಆಗುತ್ತೆ. ನಾವೆಲ್ಲ ಕೆಲಸದ ಮಧ್ಯೆ ತುಂಬ ಬ್ಯುಸಿ ಆಗಿಬಿಟ್ಟಿರ್ತೀವಿ. ಹೀಗೆ ಯಾವಾಗಾದರೂ ಒಂದು ಸತಿ ದೇವಸ್ಥಾನಕ್ಕೆ ಭೇಟಿ ಕೊಡೋದ್ರಿಂದ ನಮ್ಮ ಮನ್ಸಿಗೆ ಕೂಡ ಶಾಂತಿ ಸಮಾಧಾನ ಅಂತ ಅನಿಸುತ್ತೆ. ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಖುಷಿಯಾಗಿರಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ಕದ್ರಿ ಸುತ್ತಮುತ್ತ ಇನ್ನು ನೋಡುವಂತಹ ಪ್ರೇಕ್ಷಣೀಯ ಸ್ಥಳಗಳು ತುಂಬ ಇವೆ. ನಿಮಗೆ ಸಮಯ ಇದ್ದಲ್ಲಿ ದಯವಿಟ್ಟು ಒಮ್ಮೆ ನೋಡಿ. ಇದು ನನ್ನ ಮೊದಲನೆಯ ವ್ಲಾಗ್. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನೆಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಸಿಗೋಣ. ಧನ್ಯವಾದ. ಜೈ ಶ್ರೀ ಲಕ್ಷ್ಮೀ ನರಸಿಂಹಾಯ.